ಕತ್ತಿ ತಗೊಂಡು ನಾವು ಹೊಡ್ಲಿಕ್ಕೆ ಬಂದ. ನಾಯಿಗೆ ಹೊಡ್ಕೊಂಡು ಎಲ್ಲ ಮನೆ ಗ್ಲಾಸ್ ಗೀಸ್ ಹೊಡ್ಕೊಂಡು ಡೋರ್ ಹೊಡ್ಕೊಂಡು.
ದೇವಾಗ.
ದೇವಬಾಗ ದೇವಬಾಗದಲ್ಲಿ
ಎಲ್ಲಿ? ಕಾಕಿವಾಡ.
ತಕ್ಕಿವಾಡ. ಸಂತೋಷ ಆಯ್ತು.
ಉತ್ತರ.
ಆ, ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಚಿತ್ತಾಕುಲ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಇದ್ದೇನೆ. ಅಲ್ಲಿ ಏನಂದ್ರೆ ದೇವಭಾಗದಲ್ಲಿ ಒಂದು ಮನೆ ಇತ್ತು. ಆ ಮನೆಯಲ್ಲಿ ಪಾಪ ಮಕ್ಕಳು ಆಡ್ತಾ ಇದ್ರು. ಆ ಆಡ್ತಾ ಇದ್ದಾಗ ಅಚಾನಕ್ ಆಗಿ ಆ ಮನೆಯಲ್ಲಿ ಒಬ್ಬನು ಕತ್ತಿ ತಗೊಂಡು, ಆ, ಇವ್ರಿಗೆ ಯಾರು ರಿಲೇಷನ್ ಅಲ್ಲ ಏನಲ್ಲ ಅವನು, ಈಗಾಗಲೇ ಪೊಲೀಸರು ಅವನ್ನ ಅರೆಸ್ಟ್ ಮಾಡಿ ಎಫ್ I R ಕೂಡ ಮ- ದಾರ್ಜ್ ಮಾಡಿದ್ದಾರೆ, ಈಗ ಕಸ್ಟಡಿಯಲ್ಲಿ ತಗೊಂಡಿದ್ದಾರೆ. ಆದರೆ ಹೇಳುವುದೇನೆಂದ್ರೆ ಆ ಒಂದು ಮನೆಯಲ್ಲಿ ಪಾಪ ಇವ್ರು ಆಟ ಆಡಬೇಕಾದ್ರೆ ಬಂದ್ಕೊಂಡು ಡೈರೆಕ್ಟ್ ಮನೆಗಡೆ ಒಳಗಡೆ ಬಂದ್ಕೊಂಡು ಕತ್ತಿ ತಗೊಂಡು, ಅಂದರೆ ಇನ್ನೊಂದು ಕೈಯಲ್ಲಿ ರಾಡನ್ನು ತಗೊಂಡು, ಅಂದರೆ ಕಬ್ಬಿಣದ ರಾಡನ್ನು ತಗೊಂಡು ಇವ್ರಿಗೆ ಹೊಡಿಲಿಕ್ಕೆ ಬಂದಂತೆ. ಪಾಪ ಈ ಚಿಕ್ಕ ಮಗು ಆ ಮನೇಲಿತ್ತು. ಆ, ಏನಾಯ್ತು ಮಗು ನಿನಗೆ ಅಲ್ಲಿ? ಅದು ಇವತ್ತೇನಾಯ್ತು ಮನೆಯಲ್ಲಿ? ಅವನು ಯಾವ ರೀತಿ ಬಂದ ನಿನಗೆ ಅಟ್ಯಾಕ್ ಮಾಡಲಿಕ್ಕೆ?
तो येयलो आनी मागीरच्यान तो पेगार उडी मारलो आनी टिशर्ट बिशर्ट काडून उडोवन पेगार आयलो, उडी मारलो आनी कोयती घेवन आमकां मारूंक येयलेलो.
ನೋಡಿ, ಇವ್ರು ಕಂಪೌಂಡನ್ನು ಹಾರಿಕೊಂಡು ಇವ್ರ ಮನೆಗೆ ಬಂದಿದ್ದಾನೆ. ಪಾಪ ಇವ್ರು ಆಡ್ತಾ ಇದ್ರು, ಮ- ಬಂದ್ಕೊಂಡು ಕತ್ತಿ ತಗೊಂಡೆ. ಪಾಪ ಪಂಚಾನಿಗೆ ಅಂತ ಕೊಯ್ತಿ
थंयच्यान गेली, लागींच्यान गेली.
ನೋಡಿ, ಎಷ್ಟು ಹತ್ತಿರದಿಂದ ಅವನಿಗೆ ಕತ್ತಿ ಬೀಸಿದ್ದು, ಇಷ್ಟು ಹತ್ತಿರದಿಂದ ಹೋಗಿದ್ದಂತೆ. ನೋಡಿ, ನಾಳೆ ಹೆಚ್ಚು ಕಡಿಮೆ ಆದರೆ ಪಾಪ ಇವ್ರ ತಂದೆಯವರು ಇವರು ಕೂಡ ಇಲ್ಲಾಗಿದ್ರು. ಅದು ಆ- ಆ ಟೈಮಲ್ಲಿ ಇಲ್ಲಾಗಿದ್ರು, ಎಲ್ಲ ಹೊರಗಡೆ ಹೋಗಿದ್ರು ಅವರು. ಈ ಹುಡುಗನ ತಾಯಿ ಕೂಡ ಪಾಪ ಎಲ್ಲ ಹೊರಗಡೆ ಹೋದಾಗ ಈ ಒಂದು ಘಟನೆ ನಡೆದಿದೆ. ಮಕ್ಕಳೇ ಇದ್ರು ಮನೆಯಲ್ಲಿ, ಆ, ಇಂಥ ಒಂದು ಘಟನೆ ನಡೆದೋಗಿದೆ. ಈಗ ಸುತ್ತಮುತ್ತಲು ಇವರೆಲ್ಲ ನೇಬರ್ಸ್ ಕೂಡ ಇದ್ರು, ಇವರೆಲ್ಲ ನೋಡಿದಾರಂತೆ ಅವ್ನು ಕತ್ತಿ ತೊಗೊಂಬ. ಆದ್ರೆ ಕತ್ತಿ ತ- ಕೈಯಲ್ಲಿದ್ದಾಗ ಯಾರು ಕೂಡ ಹೋಗಲಿಲ್ಲ, ಯಾಕಂದ್ರೆ ನಮಗೂ ಕೂಡ ಅಟ್ಯಾಕ್ ಮಾಡ್ಬೋದು ಅಂತ ಹೇಳ್ಕೊಂಡು ಇವರು ಕೂಡ ಹತ್ರ ಹೋಗಲಿಲ್ಲ. ಪೊಲೀಸರು ಕೂಡ ಫೋನ್ ಮಾಡಿದ್ದಾರೆ. ಪೊಲೀಸರು ಬಂದ್ಕೊಂಡು ಪಾಪ ಒಳ್ಳೆ ಟೈಮಿಗೆ ಬಂದಿದ್ದಾರೆ. ಪಿ ಎಸ್ ಐ ಮತ್ತು ಪೊಲೀಸರು ಈ ಚಿತ್ತಾಕುಲದವರು ಟೈಮಿಗೆ ಬಂದ್ಕೊಂಡು ಅವನನ್ನು ಅರೆಸ್ಟ್ ಮಾಡಿ ಜೀಪಿಗೆ ಜೀಪಿಂದ ತಗೊಂಡು ಈಗ ಈಗ ಈಗಾಗಲೇ ಈಗ ಎಫ್ I R ಮಾಡ್ತಾ ಇದ್ದಾರೆ. ಈಗ ಒಳಗಡೆ ಇದ್ದಾನೆ. ನೋಡುವ ಮಕ್ಳು ಏನು ಹೇಳ್ತಾರೆ ಕೇಳುವ. ಆ, ಮತ್ತೇನ್ ಮಾಡ್ದ ಅನಿಕಿತ್ ಕೇಳ್ದೋ ತುಕ?
आनी कांय केलें ना, तो मारूं येयल्लो इतले.
ಹ್ಮ್
मागीर हांव धांवन गेलो पेगार उडी मारून.
तू धांवलो पेगार उडी मारून दिसला तुका?
हय, भंय दिसलेलो, तो पुरा मारू येयल्लो टायप केलो आनी आमगेले घरा पेटे बीन तेमकां बी मारलो तो जास्त.
ಪೆಟ್ಟಾಗಿ ಬಿ ಮಾಡೋ ನೋಡಿ, ನಾಯಿ ಕೂಡ ನಾಯಿ ಕೂಡ ಕತ್ತಿ ಬೀಸಿದಾನಂತೆ.
हय.
ಪಾಪ ನಾಯಿಗೂ ಕೂಡ ಪೆಟ್ಟಾಗಿದೆ ಅಂತೆ. ಅಂದ್ರೆ ಇವ್ರು ಸಿಟ್ಟು ನಾಯಿಗೆ ತೆಗೆದಿದ್ದಾನೆ, ಯಾಕಂದ್ರೆ ಇವ್ರು ಕಂಪೌಂಡ್ ಹಾರ್ ಹೋಗಿದ್ದಾರೆ, ಇವ್ರು ಸಿಗ್ಲಿಲ್ಲ ಅವ್ರ ಕೈಯಲ್ಲಿ. ನೀವು ತುಮ್ ಕಿದ್ದಲೆ ತುಮಿ ಬಿ ಆಶಿಲ್ ತೆನ್ನ ಕಿದ್ದಲೆ
आमी हय, आमी कबड्डी खेळू आसले तेन्ना तो येयलो आनी पेगारा वचून उडी मारली आनी मागीर आमी हय धांवून येयलो तो कोयती घेवन मारूंक.
आनी तुमकां अटॅक करचे आयिल्लो,
मागीर आमी त्या पेगारा वयसून धांवून गेले.
तुमी बी पेगार उडी मारून धांवले. तूं कित केलो शेणे?
तशीच.
तुका बी तिगी लोक तुमी वांगडा आशिल्ले, तुमी ती कबी आनी आशिल्ले, तेमकां बी तसो केलो.
हय, आनी आशिल्ले पोरां. हय हय, तेमी त्या वटच्यान धांवली आनी तेमकां दिसलें आनी तेमी सांगलें तेमी येता म्हणून.
तेमी धांवली बेगी आमी दुसऱ्या वाट्यान धांवली.
तेन्ना आमी आमकां दिसलें येवचो ना म्हणून, आमी तशीच रावली. मागीर तो कोयतो पळोवन आमी पेगारा वटच्यान धांवली.
ನೋಡಿ ಎಂಥ ದೊಡ್ಡ ಘಟನೆ ಆಗ್ತಿತ್ತು ಇವತ್ತು. ಒಂದು ವೇಳೆ ಪಾಪ ಈ ಮಕ್ಕಳು ಅವನ ಕೈಯಲ್ಲಿ ಸಿಕ್ಕರೆ ಇವತ್ತು ಏನೂ ಆಗ್ತಿತ್ತು, ಅಲ್ಲೋಲಕಲ್ಲೋಲ ಆಗ್ತಿತ್ತು ಇವತ್ತು ದೇವಭಾಗದಲ್ಲಿ. ಯಾಕಂದ್ರೆ ಪಾಪ ಈ ಮೂರು ಮಕ್ಕಳಲ್ಲ, ಅತಿ ಹೆಚ್ಚು ಮಕ್ಕಳು ಕೂಡ ಕಬಡ್ಡಿ ಆಡ್ತಾ ಇದ್ರಂತೆ. ಎಲ್ಲರಿಗೂ ಕೂಡ ರಾಡ್ ಮತ್ತೆ ಕತ್ತಿ ಬಿಸಿ ದೇವರ ಅದೃಷ್ಟ ಏನೋ ಗೊತ್ತಿಲ್ಲ, ದೇವರು ಈ ಮಕ್ಕಳಿಗೆಲ್ಲ ಬಚಾವ್ ಮಾಡಿದ್ದಾನೆ ಅಂತ ಹೇಳಿ ನಾನು ಕೂಡ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಒಂದು ಮಗುಗೆ ಏನಾರು ಆಯ್ತಂದ್ರೆ ಈ ಕತ್ತಿ ನೋಡಿ ಈ ಕಡೆಯಿಂದ ಹೋಗಿದೆ ಅಂತ, ಮುಖದ ಮುಂದಿಂದ ಹೋಗಿದೆ ಅಂತೆ ಒಂದು. ಆದ್ರೆ ಈ ಕಡೆ ಹೀಗೆ ಮಾಡಿದ್ದಾನೆ ಅವನು, ಬ್ಯಾಂಡ್ ಮಾಡಿದ್ದಾನೆ ಈ ಮಗು, ಮತ್ತೆ ಕಪ್ಪಣ್ಣನ ಹಾರ್ ಬಿಟ್ಟಿದ್ದಾನೆ. ಇಲ್ಲಾಂದ್ರೆ ಈ ಮಗು ಪರಿಸ್ಥಿತಿ ಇವತ್ತು ಭಾರಿ ಚಿಂತಾಜನಕ ಆಗ್ತಿತ್ತು. ಇವತ್ತು ಒಂದು ದೊಡ್ಡ ಕಾರವಾರದಲ್ಲಿ ಒಂದು ದೊಡ್ಡ ದೊಡ್ಡ ದುರಂತ ಕೂಡ ಆಗ್ತಿತ್ತು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ದೇವರ ಇಚ್ಛೆ ಇವತ್ತು ಈ ಮಕ್ಕಳು ಇವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಆ ಆರೋಪಿ ಇದ್ದಾನೆ, ಅವನು ಕಠಿಣವಾದ ಶಿಕ್ಷೆ ಆಗಬೇಕು, ಅವನಿಗೆ ಜೈಲಿಗೆ ಕಟ್ಟಬೇಕು. ಇದ್ ಇದ್ರ ಮುಂಚೆನೂ ಕೂಡ ಇದೇ ರೀತಿ ಈ ಆರೋಪಿ ಮಾಡಿದಾನಂತೆ. ಸಂತೋಷ ಬಹಳ ಮನೆ ಕೂಡ ಈ ರೀತಿ ಮನೆ ಯಾರ್ಯಾರ ಮನೆಗೆ ಹೋಗೋದು, ಮತ್ತೆ ಬಸ್ ಅಡ್ಡಗಟ್ಟಿದ್ದು, ಮನೆಗೆ ಹೋಗಿ ದಾದಾಗಿರಿ ಮಾಡೋದು, ಇವನನ್ನು ಸುಮ್ಮನೆ ಬಿಡಬಾರ್ದು. ಮತ್ತೆ ನಾಳೆ ಕಂಟಕ ಆಗ್ತಾನೆ, ಮತ್ತೆ ನಾಳೆ ಮತ್ತೆ ಅಟ್ಯಾಕ್ ಮಾಡಬಹುದು ಅಂತ ಸಂಭವ ಕೂಡ ಇದೆ. ಅದಕ್ಕಾಗಿ ಪಿ ಎಸ್ ಎ ಅವರು ಈಗಾಗಲೇ ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದಾರೆ. ಅವನನ್ನು ಎಫ್ ಐ ಆರ್ ಮಾಡಿ ಇವತ್ತು ನಾಳೆ ಜೈಲಿಗೆ ಕಳ್ ಕಳಿಸ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಸೆಕ್ಷನ್ ಕೂಡ ಬಹಳಷ್ಟು five nought six, five nought seven, four section ಕೂಡ ಇವತ್ತು ದಾರ್ಜ್ ಕೂಡ ಆಗಿದೆ. ಅದಕ್ಕಾಗಿ ಇವತ್ತು ನಾನು ಹೇಳ್ತಾ ಇದ್ದೇನೆ, ಅವನನ್ನು ಸುಮ್ಮನೆ ಮತ್ತೆ ಬಿಟ್ಟರೆ ಮತ್ತೆ ಯಾರನ್ನ ಕೂಡ ಅವನು ಕತ್ತಿ ಬಿಸ್ಕೊಂಡು ಯಾಕೆ ಅಪಾಯ ಆಗ್ಬೋದು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂಥ ಮೂರು ಮಕ್ಕಳು ಇವತ್ತು ಬಚಾವ್ ಆಗಿದ್ದಾರೆ, ನಮ್ಮ ಮುಂದೆನೇ ಇದ್ದಾರೆ ಪಾಪ ಅವರು.
ಅವನು ಬಂದ ಮನೆಯಲ್ಲಿ, ಮನೆಯಲ್ಲಿ ಯಾರಿಲ್ಲ ಇದ್ದರು, ದೊಡ್ಡವರು ಯಾರಿಲ್ಲ ಇದ್ದರು, ಚಿಕ್ಕವರು ಇದ್ದರು.
ಹ್ಮ್ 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 ಹ್ಮ್
ಕತ್ತಿ ತಗೊಂಡು ನಾವು ಹೊಡ್ಲಿಕ್ಕೆ ಬಂದ, ನಾಯಿಗೆ ಹೊಡ್ಕೊಂಡು ಎಲ್ಲ ಮನೆ ಗ್ಲಾಸ್ ಗ್ಲೀಸ್ ಹೊಡ್ಕೊಂಡು ಡೋರ್ ಹೊಡ್ಕೊಂಡು.
ನಿಮ್ಮೆಲ್ಲ ಗ್ಲಾಸು ಮನೆ ಮನೆ ಹಾಂ ಆ ಕತ್ತಿ ತಗೊಂಡು ಹೊಡೆದಿದ್ದಾನೆ.
ಹೌದೌದು, ಮನೆ ಗ್ಲಾಸ್ ಎಲ್ಲ ಹೊಡೆದಾಕಿದ್ದಾನೆ ಆ ಕತ್ತಿ ತಗೊಂಡು.
ಹಾಂ ಹಾಂ
ಮತ್ತು ಡೋರಿಗೆ ಕತ್ತಿ ಹೊಡೆದಿದ್ದಾನೆ.
ಹಾಂ ಹಾಂ
ಎಲ್ಲ ಹೊಡ್ದು ಕಡೆಗೆ ಯಾರೂ ಹೋಗಲಿಲ್ಲ. ಯಾಕೆ ಕೈ ಕತ್ತಿ ತಗೊಂಡು ಹೀಗೆ ತಗೊಂಡು ತಿರುಗಾಡ್ತಿದ್ದಾನೆ, ಮಕ್ಕಳ ಹಿಂದೆ ಓಡೋಡು ಬಂದಿದ್ದಾನೆ.
ಕೈಯಲ್ಲಿ ಕತ್ತಿ ಮ ಹಾಂ ಹಾಂ
ಅದಕ್ಕೆ ನಾವು ಯಾರು ಹೋಗಲಿಲ್ಲ. ಪೊಲೀಸವರು ಬಂದರು, ಅವರು ಹಿಡ್ಕೊಂಡು
ಹಾಂ ಹಾಂ ಈಗ ಎಫ್ I R ಅರ್ಜಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಈಗ ನಿಮ್ಮ ಮಗು ಒಂದು ಪ್ರಾಣಾಪಾಯದಿಂದ ಇವತ್ತು ಪಾರಾಗಿದೆ.
ನನ್ನ ದೇವ್ರ ಮೇಲೆ ಇಟ್ಟಿದ್ದು ವಿಶ್ವಾಸದಿಂದ ಅವನು ಪಾರಾಗಿದ್ದಾನೆ.
ಮತ್ತೇನಂತ ಹೇಳಿದ್ರೆ, ಯಾರು ಅವನು ನಾ ಆರೋಪಿ ಅಂತ ಈಗಲೂ ಆರೋಪಿ ಅಂತ ಬ ಪ್ರೂಫ್ ಮಾಡೋದು ಅವರು ಕಾನೂನ್ದವರು. ಆದರೆ ನನ್ನ ದೃಷ್ಟಿಯಲ್ಲಿ ಅವನು ಆರೋಪಿನೇ. ಯಾಕಂದರೆ ನನ್ನ ಹುಡುಗನ ಪ್ರಾಣ ತೆಗಿಲಿಕ್ಕೆ ಬಂದವನು ಅವನು. ಮತ್ತು ನಾಯಿಗೂ ಮ ಪೆಟ್ಟು ಮಾಡಿದ್ದಾನೆ. ಅಲ್ಲಿ ನಮ್ಮ ಮನೆಗೂ ಎಲ್ಲ ಗ್ಲಾಸು ಗೋಡೆ ಎಲ್ಲ ಅದ್ರ ಮೇಲೆಲ್ಲ ಕತ್ತಿ ಬೀಸಿ ಎಲ್ಲ ಚೂರು ಚೂರು ಮಾಡಿದ್ದಾನೆ. ಮೂರು ಮಕ್ಕಳಿದ್ರು ಪಾಪ, ಅವರಿಗೂ ಅವರು ಪ್ರಾಣಾಪಾಯದಿಂದ ಅವ್ರು ಪಾರಾಗಿದ್ದಾರೆ. ಅವರಿಗೂ ಕತ್ತಿಯಿಂದ ಬೀಸಿದ್ದಾನೆ. ಆದರೂ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದು ಕಂಪೌಂಡ್ ಹಾರಿ ನನ್ನ ಮಗ ಬೇರೆ ಕಡೆ ಹೋಗಿದ್ದಕ್ಕೆ ಅವನು ಬಚಾವಾಗಿದ್ದಾನೆ. ನಾನು ಇಷ್ಟೇ ಕೇಳಿಕೊಳ್ಳೋದಂದರೆ ರಾಘು ನಾಯ್ಕ ಅವರಿಗೆ ಮತ್ತು ಇವರಿಂದ ಅವರಿಗೆ ನಾನು ಮನವಿ ಮಾಡೋದು ಏನಂದರೆ, ಅವನಿಗೆ ಕಠಿಣ ಅಂದರೆ ಕಠಿಣ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಬೇರೆಯವನಿಗೆ ಬೇರೆಯವರಿಗೆ ಅವನಿಂದ ಮತ್ತೆ ತೊಂದರೆ ಆಗಬಾರ್ದು. ನಮ್ಮ ಮಕ್ಕಳಿಗೆ ಆಗಿದ್ದು ಸಾಕು ಅಂದರೆ ಆಗಿದಂದರೆ ಪಾರಾಗಿದ್ದಾರೆ ಅವರು. ಅಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾ ಹೇಳ್ತಿದ್ದೆ.
ಇದಷ್ಟು ಈ ಪಾಲಕರ ಮಾತು. ಯಾಕಂದ್ರೆ ಇವರನ್ನು ಕಠಿಣ ಶಿಕ್ಷೆಗೆ ಒಳಸ್ಬೇಕಂತ ಸಾರ್ವಜನಿಕ ಒಂದು ಆಗ್ರಹ ಆಗಿದೆ. Thank you very much.